ಕುಂದಗೋಳ ಪಟ್ಟಣದಲ್ಲಿ ಕರವೇ ಕಾರ್ಯಕರ್ತರು ಧರಣಿ ಕುಳಿತು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಸೋಫಿಯಾ ವಿರುದ್ಧ ವರ್ಗಾವಣೆ ಆಗ್ರಹಿಸಿ ಪ್ರತಿಭಟಿಸಿದ್ದಾರೆ. ತಾಲೂಕು ಆರೋಗ್ಯ ಅಧಿಕಾರಿಯ ದುರ್ವರ್ತನೆ ತೀವ್ರವಾಗಿರುವುದನ್ನು ಗಮನಿಸಿ ತಾಲೂಕು ಆಸ್ಪತ್ರೆಗೆ ಮುತ್ತಿಗೆ ಹಾಕಿದ ಜಿಲ್ಲಾ ಅಧ್ಯಕ್ಷ ಸುಧೀರ್ ಗಾಯಕವಾಡ ಹಾಗೂ ಕಲ್ಲಪ್ಪ ಹರಕುರುಣಿಯವರ ನೇತೃತ್ವದಲ್ಲಿ ಸುಮಾರು ಗಂಟೆಗಳ ಕಾಲ ಆಸ್ಪತ್ರೆಯ ಮುಂಭಾಗದ ಧರಣಿ ಕುಳಿತು ದುರ್ವರ್ತನೆ ಮಾಡುತ್ತಿರುವ ಅಧಿಕಾರಿಗಳ ವಿರೋಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುದ್ದಿ ತಿಳಿದು ದೌಡಾಯಿಸಿದ ತಾಲೂಕು ಆಡಳಿತ ದಂಡಾಧಿಕಾರಿ ರಾಜು ಮಾವರಕರ ಕರವೇ ಕಾರ್ಯಕರ್ತರ ಮನವೊಲಿಸಲು ಪ್ರಯತ್ನಿಸಿದ್ದಾರೆ. ಜಿಲ್ಲಾ ವೈದ್ಯಾಧಿಕಾರಿ ಬರೋವರೆಗೂ ಪಟ್ಟು ಹಿಡಿದಿದ್ದಾರೆ. ಡಿಎಚ್ಒ ಜಿಲ್ಲಾ ನೋಡಲ್ ಅಧಿಕಾರಿಗಳ ಕಳುಹಿಸಿದ ನಂತರ ತಹಸೀಲ್ದಾರ್ಗೆ ನೋಡಲ್ ಅಧಿಕಾರಿಗೆ ಕರವೇ ಕಾರ್ಯಕರ್ತರು ಮನವಿಯನ್ನ ಸಲ್ಲಿಸಿದ್ದಾರೆ.
ತಾವು ಹೇಳ್ರಿ, ಏನು ಸಂಸ್ಥೆಯೊಳಗಿರ್ಬೋದು, ಮುಡಿಗೇರಿ ಇರ್ಬೋದು, ಇಂಗಳಿಗಿರ್ಬೋದು, ಯರಗುಪ್ಪಿರ್ಬೋದು, ಅನೇಕ ಏನು ತೊಂದರೆ ಐತಿ ಅದನ್ನು ಹೇಳ್ರಿ. ನಾಳೆ ನಾವು ಬಿಸ್ವಾರ ದಿನ ಒಂದು ಮನವಿಯನ್ನು ಕೊಡ್ತಾ ಇದೀವಿ, DH ಅವ್ರನ್ನ ಕರ್ಸಾಕ್ತೀವಿ ಅಂತೇಳಿ ಅವ್ರು ಕೇಳಿದ್ರ, ಶಾಸಕನ ಕರ್ಕೊಂಬಂದ ಮಾಡ್ರಿ.
ಏ ಇಲ್ಲ, ಹಂಗಲ್ಲ, MR Patil
ಶಾಸಕರು ಬಂದಿಲ್ಲ ಅವರು.
ಎಮ್ಮ ಅವರು ಒಂದು
ಕೇಳ್ರಿ, ಅವ್ರು ಕೇಳಿ ಕೇಳ್ಕೊರಿ ನೀವು ಅಂತಂದ್ರ MR Patil ಯಾರು
ಹೇಳಿದ್ರು.
ಎರಡನೇದ್ದು ಆ ಬಳಕ ಮಾಹಿತಿ ಹಕ್ಕನ್ಯಾಗ ಕೊಡ್ರಿ, ಆ ಬಳಕ ಮಾಹಿತಿಗಳನ್ನ ಕೊಡ್ತೀವಿ ಅಂತ ಹೇಳಿ.
ಅನ್ನೋದು ನಮಗ್ ತಿಳಿವತ್ತ ಇವ್ರು ಹೇಳುದ್ರಾಗ.
ಒಂದು ನಾವೇನ್ ಕೇಳ್ತಾ ಇದೀವಿ ಅಂದ್ರ, ಇಲ್ಲಿನ ಈಗ ನಿಮಗ್ದು ಏನ್ ತೊಂದರೆ ಆಗೈತಿ, ನಿಮ್ ಕೂಟ ನಾವು ಸಹಕಾರದಿಂದ ನಿಮ್ಗೆ ಹೆಗಲ್ ಹೆಗಲ್ ಕೊಟ್ಟಿರ್ತೀವಿ ಅಂದ್ರೆ ನೀವು ನೌಕರಿ ಮಾಡ್ತೀರಿ,
ನಮ್ಮ ಮನೆಗೆ ಡಾಕ್ಯುಮೆಂಟ್ ಕೇಳಿದ್ರೆ
ಹೌದು,
ಒಳ್ಳೆ ನೌಕರಿ ಆಡಳಿತ ಕೊಡ್ತೀರಿ. ಅದಕ್ಕೆ ನಾವು ಅವ್ರಿಗೆ ಆ ವ್ಯವಸ್ಥೆದಾಗ ನಾವು ಅವ್ರನ್ನ ಕೇಳಿದ್ವಿ ರಿಕ್ವೆಸ್ಟ್ ಇಂದ. ಆದ್ರೆ ಆ ಮೇಡಮ್ ಅವರು ನಮ್ಮ್ಯಾಗ ಆಡಳಿತ ಮಾಡಿದ್ರು ಅಧಿಕಾರ ಮಾಡಿದ್ರು ಗೊತ್ತಾಗ್ಲಿಲ್ಲ. ಅದಕ್ಕೆ ಆ ವ್ಯವಸ್ಥೆಕ್ಕೂ ಆಗ್ಬಾರ್ದು. ದಯವಿಟ್ಟು ಮೇಡಮ್ ರಿಕ್ವೆಸ್ಟ್.
ಅಂತ ಸನ್ನಿವೇಶಗಳು ಆಗ್ಬಾರ್ದು.
ನಾನು ಯಾಕಂದ್ರ ತಹಸೀಲ್ದಾರ್
ಯಾರಾದ್ರೂ
ರಿಕ್ವೆಸ್ಟ್ ಯಾಕ್ರಿ?
ಸಾಹೇಬ್ರ ಅಲ್ಲಲ್ಲ, ತಹಸೀಲ್ದಾರ್ ಸಾಹೇಬ್ರಿಗೆ ನಾವು ನೋವಾಗೈತೆ ಅಂದ್ರೆ, ಅಲ್ಲಿ ಏನ್ರ ಆಗೈತೆ ಅಂದ್ರೆ ನಾವು ಎಲ್ಲರೂ ಕೂಡ ನಿಂತಾಗ ಮಾತ್ರ ನೌಕರಿ ಮಾಡ್ತಾರ ಅವ್ರು, ಇಲ್ಲ ಮಾಡಂಗಿಲ್ಲ, ಓಡಿ ಹೋಗ್ಬಿಡ್ತಾರ.
ನಮ್ಮ ಆದೇಶ ಅದು.
ಯಾಕಂದ್ರೆ ಮೊದ್ಲ ಇಲ್ಲಿ ಕಾಟ ಐತ್ರಿ, ಇಲ್ಲಿ ಇರುದ ಕಾಟ ಐತಿ. ಸರ್ಕಾರಿ ನೌಕರಿದಾರಿಗೆ ಕಾಟ ಹೆಂಗೈತಿ ಅಂದ್ರೆ ಏನ್ ರೊಕ್ಕ ಕೊಟ್ಟು ಕೊಟ್ಟು ಬಂದಿರಲ್ಲ ಅವ್ರಿಗೆಲ್ಲರಿಗೂ ಕಾಟ ಐತಿ. ಮತ್ ತಿಂಗಳ ಕೊಡೋದು, ಅಲ್ಲಿ ಕೊಟ್ಟು ಬರೋದಲ್ಲ ಮತ್ ತಿಂಗಳ ಕೊಡೋದು ನಡ್ದೈತಿ. ಅದಕ್ಕೆ ಆ ವ್ಯವಸ್ಥೆಗೆ ಆ ಹೆದರಿಕೆಗೆ ನೀವು ಹೆದರ್ತೀರಿ ಅನ್ನೋದಕ್ಕ ನಾವೇನೈತಿ ಅಂದ್ರೆ ಹೋರಾಟ ಮಾಡೋದು ಅದ್ರ ಸಂಬಂಧ, ಅಂಥವ್ರ ಕಾಟ ತೆಪ್ಪಿಸ್ಬೇಕು ಅನ್ನೋದಕ್ಕ ಹೋರಾಟ ಮಾಡೋದು. ಅದಕ್ಕೆ ದಯವಿಟ್ಟು ನಾವು, ನೀವು ಅಧಿಕಾರಿಗಳು, ಇಲ್ಲಿ ತಾಲೂಕು ಅಧಿಕಾರಿಗಳು ಏನೈತಲ್ಲ, ನಿಮ್ಮ ಕೂಟ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಐತಿ, ನನ್ನ ಮಾಧ್ಯಮ ಸ್ನೇಹಿತರು ಅದಾರ. ಅದಕ್ಕೆ ದಯವಿಟ್ಟು ಎದಕ್ಕೂ ಹೆದರಬೇಡ್ರಿ. ನೀವು ಎಷ್ಟು ಕೊಟ್ಟು ಬಂದಿರೋ ಬಿಟ್ಟರು ಅದು ಬೇರೆ. ದಯವಿಟ್ಟು ನಿಮ್ಮ ಜೊತೆ ನಾವು ಅದೇವಿ, ಒಳ್ಳೆ ಸೇವೆ ನಮ್ಮ ತಾಲೂಕಿನಾಗ ಕೊಡ್ರಿ ಅನ್ನೋದಕ್ಕೆ ನಿಮ್ಮ ಜೊತೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯವರು, ಮಾಧ್ಯಮ ಸ್ನೇಹಿತರು ನಿಮ್ಮ ಕೂಟ ಅದೇವಿ ಅನ್ನೋದಕ್ಕೆ ನಾವು ಕೈ ಮುಗಿದು ದಯವಿಟ್ಟು ಕೇಳ್ತೀನಿ. ಯಾವುದೇ ಮಾಹಿತಿ ಕೇಳಿದ್ರು ದುರುಪಯೋಗ ಅನ್ಕರ್ ಇಲ್ಲ ನಮ್ದು. ದಯವಿಟ್ಟು ಯಾವುದೇ ಮಾಹಿತಿ ಕೇಳಿದ್ರು
ಮಾಧ್ಯಮ ಸ್ನೇಹಿತರು ಇವ್ರಿಗೆ ಇರಂಗಿಲ್ಲ. ಮತ್ತ ಇವರು ಒಂದು ಪೇಪರ್ ಹಾಕಿಸ್ಕೊಳಂಗಿಲ್ಲ, ಅವ್ರಿಗೆ ರೊಕ್ಕಿಲ್ಲ ಅಂತ ನಾವಂತೂ ಇವ್ರ ಜೊತೆಗೆ ಇರಂಗಿಲ್ಲ. ಇದು ನಿಮ್ ತಲೆಯಾಗಿರ್ಲಿ. ಇವ್ರ ಜೊತೆಗೆ ನಾವು ಯಾರ ಮಾಧ್ಯಮದವ್ರು ಒಬ್ರು ಇರಂಗಿಲ್ಲ ಇವ್ರ ಜೊತೆಗೆ.
ಅದಕ್ಕೆ ಇದನ್ನ ಈ ವ್ಯವಸ್ಥೆದಕ್ಕೆ, ಅದಕ್ಕೆ ಈ ವ್ಯವಸ್ಥೆದಾಗ ಮಾಡ್ರಿ ದಯವಿಟ್ಟು.
ಇವ್ರ ಲೆಕ್ಕ ಕೇಳ್ತೇವೆ ನಾವು, ರೈಟ್ ಇನ್ಫಾರ್ಮೇಶನ್ ಏನ್ ಮಾಡ್ಯಾರ, ಖರ್ಚು ಮಾಡ್ಯಾರ ನಾವು ಕೇಳ್ತೇವೆ, ಅದನ್ನ ಲೆಕ್ಕ ಕೇಳ್ತೇವೆ.
ಕೆಲಸ
ನಾವಂತೂ ಇವ್ರ ಜೊತೆಗೆ ಇರಂಗಿಲ್ಲ, ನೀವಿರ್ರಿ, ನಾವಂತೂ ಇರಂಗಿಲ್ಲ ಮಾಧ್ಯಮದವ್ರ ಇವ್ರ ಜೊತೆಗೆ.
ಮೆಡಿಸಿನ್ ಏನಾದರೂ ಶಾರ್ಟೇಜ್ ಇತ್ತಂದ್ರೆ ಮೇಡಮ್ ಇಮಿಡಿಯೇಟ್ ಇನ್ಫಾರ್ಮ್ ಮಾಡ್ಕೊಂಡು ತರ್ಸ್ಕೊಡ್ರಿ. ಮೆಡಿಸಿನ್ ಯಾವುದೇ ಕಾರಣಕ್ಕೂ ಬೇಸಿಗೆ ಕಾಲ ಇದೆ, ಡಯರಿಯಾ ಎಲ್ಲ ಆಗ್ತಿರ್ತವೆ.
ತೊಂದರೆ ಆಗಬಾರ್ದು, ಆ ಮೆಡಿಸಿನ್ ಇಲ್ಲ, ಈ ಮೆಡಿಸಿನ್ ಇಲ್ಲ ಅಂತೇಳಿ ಯಾರಿಗೂ ಯಾವುದೇ ಕಾರಣಕ್ಕೂ ಅಲ್ಲಿ KMC ರೆಫರ್ ಮಾಡೋದನ್ನ ಮಾಡಬೇಡಿ. ಇಲ್ಲೇ
25/9/2024ರಂದು ಮಾನ್ಯ ಆರೋಗ್ಯ ಸಚಿವರಾದಂಥ ಗುಂಡೂರಾವ್ ಸಾಹೇಬರಿಗೆ ನಾವು ಇಲ್ಲಿ ಏನು 13 ಮಂದಿ ಡಾಕ್ಟ್ರುಗಳು ಇರಬೇಕಾಯ್ತು. ಅದರಲ್ಲಿ ಬರೀ ಮೂರು ಜನ ಡಾಕ್ಟ್ರುಗಳು ಅದಾರ. ಎಲುಬುಕುಲು ಡಾಕ್ಟ್ರು ಇಲ್ಲ, ಕಣ್ಣಿನ ಡಾಕ್ಟ್ರ್ ಇಲ್ಲ, MBBS doctor ಇಲ್ಲ, ಇಲ್ಲಿ ಅನೇಕ ಸಿಬ್ಬಂದಿಗಳಿಲ್ಲ. ಏನು 33 ಮಂದಿ ಇರಬೇಕಾಯ್ತು, ಅಂಥದ್ರಲ್ಲಿ 5 ಮಂದಿ ಇದಾರ, 27 ಜನ ಇಲ್ಲಿ ಸಿಬ್ಬಂದಿಗಳಿಲ್ಲ. ಅದೇ ರೀತಿ ಅನೇಕ ಇಲ್ಲೇನೋ ಭಾರಿ ಅವ್ಯವಸ್ಥೆ ಇದೆ. ಆ ಬಳಿಕ ತೆಲ್ಲಿ ಅಂತ ಬಂದರೆ KMC ಕಳಿಸ್ತಾರ, ಡಿಸೆಂಟ್ರಿ ಅಂತ ಬಂದರೆ KMC ಕಳಿಸ್ತಾರ, ಜ್ವರ ಅಂತ ಬಂದರೆ KMC ಕಳಿಸ್ತಾರ. ಹಾಕಿ ಕಳಿಸಿ ಇವರು ಆರಾಮ ಲಲ್ಲಿ ಹೊಡೆಯುವಂಥ ಕೆಲಸವನ್ನು ಇಲ್ಲಿ ಇದ್ದಂಥ ಡಾಕ್ಟ್ರುಗಳು ಮಾಡ್ತಾರೆ. ಅದಕ್ಕೆ ಇವರೆಲ್ಲರೂ ಸಹ ವರ್ಗಾವಣೆ ಮಾಡಿ ಒಳ್ಳೆ MBBS doctor, ಎಲುಬುಕಿಲ್ಲ ಡಾಕ್ಟ್ರು ಇರ್ಬೋದು, ಕಣ್ಣಿನ ಡಾಕ್ಟ್ರು ಇರ್ಬೋದು, ಅನೇಕ ಡಾಕ್ಟ್ರುಗಳನ್ನು ಕೂಡಲೇ ಸರ್ಕಾರ ಒಳ್ಳೆಯ ಡಾಕ್ಟ್ರುಗಳನ್ನ ಇಲ್ಲಿ ಸೇವೆ ಸಲ್ಲಿಸುವಂಥವ್ರನ್ನ ಹಾಕಿ ಇಲ್ಲಿ ಭರ್ತಿ ಮಾಡಬೇಕು. 100 ಬೆಡ್ ಹಾಸ್ಪಿಟ್ಲ್ ಅನ್ನುವಂಥದ್ದನ್ನು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ ಮಾಡ್ತಾಯಿದ್ದೀವಿ. ನಾವು ತಾಲೂಕು ಆರೋಗ್ಯಾಧಿಕಾರಿಗಳದು ಏನೋ ನಾವು ಇಲ್ಲೇ ಒಳ್ಳೆ ಇಲ್ಲೇ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಏನು ಕೊರತೆ ಐತಿ, ಆ ಕೊರತೆಗಳನ್ನು ನಾವು ಮಾಹಿತಿಗಳನ್ನು ಕೊಡ್ರಿ. ನಾವು ನಾಳೆ ಬೆಸ್ವಾರ ದಿನ ನಾವು ಮನವಿಯನ್ನು ಮಾಡಿ ಇಲ್ಲೇ ಧರಣಿಯನ್ನು ಕುಂಡಿರ್ತಾ ಇದ್ದೀವಿ. ಅದನ್ನು ಖಂಡಿಸಿ ನಾವೆಲ್ಲ ಒಳ್ಳೆ ಸೇವೆಯನ್ನು ಸಲ್ಲಿಸುವಂಥವ್ರನ್ನ ಇಲ್ಲಿ ಭರ್ತಿ ಮಾಡಿರಿ ಅಂತೇಳಿ ಅದನ್ನು ಮಾಹಿತಿಗಳನ್ನು ಕೇಳಿದಾಗ ಅವರು ಮಾನ್ಯ MR ಪಾಟೀಲ್ನ ಕೇಳ್ರಿ, ಹಾಗೆ ನೀವು ಮಾಹಿತಿ ಹಕ್ಕನ್ನ ಕೊಡ್ರಿ, ಆ ಬಳಿಕ ಕೊಡ್ತೀನಿ, ಇಲ್ಲಾದರೂ ಕೊಡೋದಿಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ತಾಲೂಕು ವೈದ್ಯ ಅಧಿಕಾರಿಗಳು ಹೇಳಿದರು.
ಅವರಿಗೆ ಸಂಘಟನೆಗೆ ಚರ್ಚೆ ಮಾಡಿ ನಾವು ಅದೊಂದು ಪರಿಹಾರ ಕಂಡುಕೊಳ್ಳೋಣ. ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಇವರು ವ್ಯವಸ್ಥೆ ಮಾಡಿದ್ದಾರೆ ಡಾಕ್ಟರ್ಗಳನ್ನ. ತಜ್ಞ ವೈದ್ಯರ ಕೊರತೆ ಏನಿದೆ ಅದನ್ನ ಸದ್ಯಕ್ಕೆ ರಿಕ್ರೂಟ್ಮೆಂಟ್ ಆಗ್ತಾ ಇದೆ ಮತ್ತು ಇನ್ನು ಟೈಮ್ ಇದು ಇದೆ ಇನ್ನು ಅರ್ಜಿ ಹಾಕಲಿಕ್ಕೆ. ಅದಾದ ತಕ್ಷಣ ಅವರಿಗೆ ಇಲ್ಲಿ ಬರೋ ವ್ಯವಸ್ಥೆ ಆಗ್ತದೆ. ಅದರ ನಂತರ ಈಗ ನಿಮ್ಗೇನು ಸಮಸ್ಯೆ ಮೊನ್ನೆ ಶಾಸಕರ ಜೊತೆ ಮೀಟಿಂಗ್ ಆಯಿತು. ಇದರಲ್ಲಿ ತಾಲೂಕಾ ಆಸ್ಪತ್ರೆಯನ್ನ DHR ಅಪ್ಗ್ರೇಡ್ಮೆಂಟ್ ಮಾಡೋದು, ಅದು ಸಹ ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳಿ ಕೇಳಿದ್ರು. ಅದನ್ನು ನಾವು ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿ ಅದನ್ನು ಸರಿಪಡಿಸ್ತೇನೆ ಅಂತ ಹೇಳಿದ್ರು. ಜೊತೆಗೆ ಸಂಸಿ PHCದನ್ನು ಚರ್ಚೆ ಆಯಿತು ಅಲ್ಲಿ ನಮ್ಮ ಮೀಟಿಂಗಲ್ಲಿ. 24x7 ಇರಲ್ಲ, ಅವರಿಗೆ ಕ್ವಾರ್ಟರ್ಸ್ ಇಲ್ಲ ಅಂತೇಳಿ ಅದನ್ನು ಸಹ ಚರ್ಚೆ ಮಾಡಿದ್ವಿ. ಅದನ್ನು ಅವರು DHO ಮೇಡಮ್ಗೆ ಖುದ್ದಾಗಿ ಅವ್ರು ಮಾತಾಡಿದ್ರು ಶಾಸಕರು, ಅದನ್ನು ನಾನು ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿದರು. ಈಗೇನು ಸಂಸಿಗೆ ಇವರು ಯಾರು ಆಲ್ರೆಡಿ ಅಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ, ಈಗ ಸ್ಯಾಲ್ರಿ ತೊಗೊಳ್ತಿದ್ದಾರೆ, ಆದ್ರೆ ಕೆಲಸ ಮಾಡ್ತಾ ಇಲ್ಲ ಅಂತ ಅವ್ರ ಹೆಸರನ್ನ ನಾನು ನೋಡಿಲ್ಲ, ನಾನು ನೋಡ್ತೀನಿ. ಅವರು ಎಲ್ಲಿದ್ದಾರೆ ಮೇಡಮ್ ಅದು ಗೊತ್ತಿಲ್ಲ ಅಂತ ಹೇಳಿ ತೊಂದರೆ ಐತೆ. ಇದನ್ನ ನಾವು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಏನೇನು ಸಮಸ್ಯೆಗಳು ಏನಿದಾವೆ ಅದನ್ನೆಲ್ಲ ತ್ವರಿತಗತಿಯಲ್ಲಿ ಪರಿಹಾರ ಆಗಲಿಕ್ಕೆ ನಮ್ಮ ತಾಲೂಕು ಆಫೀಸಿಂದ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಮತ್ತು ನಿಮ್ಮ ಆರೋಗ್ಯ ಆರೋಗ್ಯ ಸಚಿವರಿಗೆ ಕಳಿಸ್ತೀನಿ, ಮತ್ತು ಜಿಲ್ಲಾಧಿಕಾರಿಗಳು ಕಳಿಸ್ತೀನಿ, ಮತ್ತು ನಿಮ್ಮ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೂ ಕಳಿಸ್ತೀವಿ. ನಿಮಗೆ ನಾವೆಲ್ಲ ಸೇರಿ ಪ್ರಯತ್ನ ಮಾಡೋಣ. ನಮ್ಗೆ ಸೇರಿ ನಾವು ಮಾಡ್ತೀವಿ. ನಿಮಗೆ ನಿಮ್ಮ ಸಹಕಾರ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಮಾತು. ಪ್ರವೇಶನವರು ಶನಿವಾರ ರಾತ್ರಿ 8 ಗಂಟೆಯಿಂದ ಬೆಳಿಗ್ಗೆ 8 ಗಂಟೆವರೆಗೆ, ಮತ್ತು ವೆಂಕಟೇಶ್ ಪೂಜಾರಿ ಅವರು ಶುಕ್ರವಾರ ಮತ್ತು ಸುಧಾ ಅವರು ಬುಧವಾರ. ಎಲ್ಲ ಆದೇಶ ಬೆಳಗಿನ ಆದೇಶ ಮಾಡಿದ್ದಾರೆ. ರಿಪೋರ್ಟ್ ಮಾಡ್ಕೊಂಡಿದ್ದಾರೆ, ತ್ವರಿತಗತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದು ಸರ್ಟಿಫಿಕೇಟ್ ಬರುವಲ್ಲಿ ಆಲ್ರೆಡಿ ಗೌರ್ಮೆಂಟಿಂದ ತಾಲೂಕು ಡಿಸಿ ಆಫೀಸಿಂದ ನೋಟಿಫಿಕೇಶನ್ ಆಗಿದೆ, ಕಾಲ್ಫಾರ್ಮ್ ಮಾಡಿದ್ದಾರೆ. ನೀವು ಮತ್ತೆ ನೋಡಿ ಮಾಡ್ಕೊಳ್ಳಿಕ್ಕೆ ಯಾರು ಅರ್ಜಿ ಕೊಟ್ಟಿಲ್ಲ ಅಂತ ಹೇಳಿ ದಯವಿಟ್ಟು ಈ ಥರ ಆಗಬಾರ್ದು. ಎಲ್ಲರೂ ಸ್ವಯಂ ಪ್ರೇರಿತವಾಗಿ ನಾವು ಕೆಲಸ ಮಾಡಲಿಕ್ಕೆ ಬರ್ತೀವಿ ಅನ್ನೋ ವಾತಾವರಣ ಇಲ್ಲಿ ಆಗಬೇಕಾಗಿದೆ. ಅದಕ್ಕೆ ನಾವು ನೀವು ಎಲ್ಲ ನಾವು ಮಾತಾಡ್ತೀವಿ. ಎಲ್ಲರೂ ಲಕ್ಷ ಎಲ್ಲ.